ಓಂ ದೇವಿ ಕಾತ್ಯಾಯಿನಿ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಪ್ರಥಮವಾಗಿ ಎಲ್ಲರಿಗೂ ಶರದ್ ನವರಾತ್ರಿ ಹಬ್ಬದ ಸಂಪೂರ್ಣ ಶುಭಾಶಯಗಳು. ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಆಚರಿಸಿ ಆ ದೇವರಿಗೆ ನಿಮ್ಮ ಒಂದು ಕಂಪ್ಲೀಟ್ ಆಚರಣೆಯಿಂದ ನಿಮಗೆ ಸಕಲ ಐಶ್ವರ್ಯ, ಅಭಿವೃದ್ಧಿ, ಕೃಪಾ ಕಟಾಕ್ಷ ಯಾವಾಗಲೂ ಸಿದ್ಧಾರ್ಥ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ನಾವು ಮಾತಾಡ್ತಾ ಇರುವಂಥದ್ದು ಪ್ರಮುಖವಾಗಿರುವಂತಹ ದಿನ ಆರನೇ ದಿನ, ಕಾತ್ಯಾಯಿನಿ ಸ್ವರೂಪವಾಗಿರುವಂತಹ ದಿನ. ಇದು ಜ್ಯೇಷ್ಠ ನಕ್ಷತ್ರದಲ್ಲಿ ಬೀಳ್ತಾ ಇದ್ದು ಈ ಒಂದು ದಿನ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ತುಂಬಾ ಪ್ರಮುಖವಾಗಿರುವಂಥದ್ದು. ಕೆಂಪು ಬಣ್ಣ, ಕೆಂಪು ವರ್ಣವನ್ನು ಸಹ ಇದು ಸೂಚನೆ ಮಾಡುತ್ತೆ. ಮತ್ತು ಈ ದಿನ ಈ ಕಾತ್ಯಾಯಿನಿ ಸ್ವರೂಪಕ್ಕೆ ನಾವು ಗುರುಗಳ ಒಂದು ಸ್ಥಾನವನ್ನು ಕೊಡ್ತೀವಿ. ಅಂದರೆ ಎಲ್ಲ ಗ್ರಹಗಳಿಗೂ ಒಂದೊಂದಕ್ಕೂ ನಾನು ನಿಮಗೆ ತಿಳಿಸ್ತಾ ಬರ್ತಿದ್ದೀನಿ, ಯಾವ ಯಾವ ದೇವರಿಗೆ ಯಾವ ಯಾವ ಒಂದು ಗ್ರಹಗಳ ಒಂದು ಅಧಿಪತ್ಯ ಬರುತ್ತೆ. ಕಾತ್ಯಾಯಿನಿ ದೇವಿಗೆ ಗುರುಗಳ ಒಂದು ಅಧಿಪತ್ಯ ಬರುತ್ತೆ. ಹೇಗೆ ಬಂತು ಈ ಹೆಸರು ಕಾತ್ಯಾಯಿನಿ ಅಂದರೆ ಏನು? ಕಾತ್ಯಾಯನ ಅನ್ನುವಂತಹ ಒಬ್ಬರು ಋಷಿಗಳಿದ್ರು. ಸೊ ಅವರಿಗೆ ಜನನವಾಗಿರುವಂತಹ ಮಗಳ ಹೆಸರು ಕಾತ್ಯಾಯಿನಿ. ಸೊ ಈ ಕಾತ್ಯಾಯಿನಿ ದೇವಿಯೇ ಪಾರ್ವತಿ ದೇವಿಯನ್ನು ಆರಾಧನೆ ಮಾಡಿ ಹೆಚ್ಚು ಹೆಚ್ಚು ಪಾರ್ವತಿ ದೇವಿಯ ಸ್ವರೂಪಕ್ಕೆ ಅನುಗುಣವಾಗಿ ಈ ದೇವಿ ಮುಂದಕ್ಕೆ ಅಂದರೆ ಇನ್ನೂ ಹೆಚ್ಚೆಚ್ಚಾಗಿ ಸ್ವಲ್ಪ ಸಮಯದ ನಂತರ ಮಹಿಷಾಸುರನ ಮರ್ದನೆ ಮಾಡಿದ್ದಕ್ಕೆ ಇದನ್ನು ಮಹಿಷಾಸುರ ಮರ್ದಿನಿ ಅನ್ನುವಂಥ ಹೆಸರನ್ನು ತಗೊಳ್ಳುವಂಥದ್ದು. ಇದು ಯಾಕೆ ಈ ಒಂದು ದಿನದಲ್ಲಿ ಬಂತು ಮತ್ತು ಈ ದಿನದಲ್ಲಿ ಏನು ಪ್ರಮುಖವಾಗಿ ಪರಿಹಾರವನ್ನು ಮಾಡಿದ್ರೆ ತುಂಬ ಒಳ್ಳೆಯದು, ಯಾವ ಸಮಸ್ಯೆಗೆ ಪರಿಹಾರ ಮಾಡಿದಷ್ಟು ತುಂಬ ಒಳ್ಳೆಯದು. ತುಂಬ ಮಕ್ಕಳು ನಾವು ನೋಡಬಹುದು ಡಿಸೇಬಲ್ ಆಗಿ ಹುಟ್ಟಿರ್ತಾರೆ. ಎಷ್ಟು ಜನ ಮಕ್ಕಳು ಅಂದರೆ disable, anything it could be, physical disability ಇರ್ಬೋದು, ಮೆಂಟಲ್ ಡಿಸೆಬಿಲಿಟಿ ಇರ್ಬೋದು, ಮಕ್ಕಳು ಮಾತಾಡ್ತಿರಲ್ಲ, ಡಮ್ ಆ್ಯಂಡ್ ಡೆಫ್ ಇರ್ತಾರೆ, ಬೇರೆ ಯಾವುದೇ ರೀತಿಯಾದ ಒಂದು ಡಿಸೇಬಲ್ ಆಗಿರುವಂತಹ ಮಕ್ಕಳನ್ನು ಈ ಒಂದು ದಿನಕ್ಕೆ ನಾವು ಹೆಚ್ಚಾಗಿ ಅಂತಹ ಮಕ್ಕಳಿಗೆ ಯಾವ ರೀತಿ ಒಂದು ಪರಿಹಾರವನ್ನು ಮಾಡಬೇಕು. ತುಂಬ ಜನಕ್ಕಾಗಿರುತ್ತೆ, ತುಂಬ ಜನಕ್ಕೆ ಮುಂದಕ್ಕೂ ಆಗ್ತಾ ಬರಬಹುದು. ಯಾಕೆಂದರೆ ಅದು ಎಷ್ಟೋ ಜನಕ್ಕೆ ಬರ್ತಲ್ಲಿ ಗೊತ್ತಾಗಲ್ಲ, ಮಗು ದೊಡ್ಡದು ಆಗ್ತಾ ಆಗ್ತಾ ಗೊತ್ತಾಗ್ತಾ ಹೋಗುತ್ತೆ. ಎಷ್ಟೋ ಜನ ಅದನ್ನು ಪರೀಕ್ಷೆ ಮಾಡಿಸ್ಕೊಂಡಿರೋದಿಲ್ಲ. ಎಷ್ಟೋ ಜನಕ್ಕೆ ಅದು ಅವರ ಬಳುವಳಿಯಾಗಿ ಅಂದರೆ ಅವರ ಒಂದು ವಂಶಕ್ಕೆ ಸಂಬಂಧಪಟ್ಟಂಗೆ ಯಾವುದೋ ಒಂದು ಶಾಪದಿಂದನೂ ಸಹ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಆ ರೀತಿ ಏನೂ ಇಲ್ಲ, ಮಗು ಹುಟ್ಟಿದಾಗ ಚೆನ್ನಾಗಿತ್ತು, ತದನಂತರ ಏನೋ ಮೆಡಿಸಿನಲ್ ಎಫೆಕ್ಟ್ಸಿಂದನೂ ಸಹ ಯಾವುದೋ ಒಂದು ರೀತಿಯಲ್ಲಿ ಅದು ಡಿಸೇಬಲ್ ಆಗುವಂಥದ್ದು, ಮೆಂಟಲ್ ಡಿಸೇಬಲ್ ಆಗುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಆ ಮಗುವಿಗೆ, ಅಂತಹ ಮನೇಲಿರುವಂತಹ ಮಕ್ಕಳಿಗೆ, I know it's very rare, ಮತ್ತು ತುಂಬ ಜನ ಇದಕ್ಕೂ ಪರಿಹಾರ ಮಾಡಬೇಕಾ ಅನ್ನುವಂಥದ್ದು ಇರುತ್ತೆ, ಅಥವಾ ಇದಕ್ಕೆ ಪರಿಹಾರ ಸಿಕ್ಕಲಿಲ್ಲ ಅಂತ ಕೇಳುವಂಥವ್ರು ಕೂಡ ತುಂಬ ಜನ ಇರ್ತಾರೆ. ಸೊ ಹಾಗಾಗಿ ಈ ಒಂದು ಸಮಸ್ಯೆಗೆ ತುಂಬ ರೇರ್ ಸಿಂಪ್ಟಮ್ ಅಂತ ಹೇಳ್ಬೋದು. ಬಟ್ ಆದರೆ ಈ ಒಂದು ಸಮಸ್ಯೆಗೆ ಕಾತ್ಯಾಯಿನಿ ದೇವಿಯ ಜಪವನ್ನು ನಡೆಸುವಂಥದ್ದು, ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡುವಂಥದ್ದು ತುಂಬ ಪ್ರಮುಖವಾಗಿ ಇಂಪಾರ್ಟೆಂಟು. ಸೊ ಇದು ಆರನೇ ದಿನ ಬಿದ್ದು ಜ್ಯೇಷ್ಠ ನಕ್ಷತ್ರ ಮತ್ತು ಕೆಂಪು ವರ್ಣವನ್ನು ಹೇಳುತ್ತೆ, ಮತ್ತು ಗುರುಗಳ ಒಂದು ವಿಶೇಷವಾಗಿರುವಂತಹ ಅನುಗ್ರಹವನ್ನು ಇದನ್ನು ಪಡ್ಕೊಳ್ಳುತ್ತೆ. ಮತ್ತು ಹೇಗೇನು ಆ ಥರ ಏನೂ ಇಲ್ಲ, ಮಕ್ಕಳಲ್ಲೂ ಕೆಲವು ಮಕ್ಕಳು ತುಂಬ ಹಿಂದುಳಿಕೆ ಇರ್ತಾರೆ. ಸಿ ಫಾರ್ ಎಕ್ಸಾಂಪಲ್, ಈಗ ಆ ವರ್ಷಕ್ಕೆ ಅಷ್ಟು ಏಜ್ಗೆ ಆ ಮಗು ಅಷ್ಟು ಬುದ್ಧಿವಂತಿಕೆ ಇರಬೇಕು, ಅಷ್ಟು ಬುದ್ಧಿವಂತಿಕೆ ಇರೋದಿಲ್ಲ. ಡಿಸೇಬಲ್ ಅಂತ ಹೇಳೋಕ್ಕಾಗಲ್ಲ ಮ್ಯಾಮ್, ಇದು ಮೆಂಟಲ್ ಡಿಸೆಬಿಲಿಟಿ ಅಲ್ಲ, ಬಟ್ ಆ ಒಂದು ಗ್ರೋತ್ ಆಗಿರೋದೇ ಹಾಗೆ. ಅಂದರೆ ಆ ಮಗುವಿನ ಗ್ರೋತ್, ಆ ಒಂದು ಗ್ರೋತ್ ಆಗೋದೇ ನಿಧಾನ ಇರುತ್ತೆ, ನಿಧಾನಗತಿಯಿಂದ ಆಗ್ತಕ್ಕಂಥ ಗ್ರೋತ್ ಅಂಥ ಮಕ್ಕಳಿಗೂ ಸಹ ಈ ಒಂದು ಪರಿಹಾರ ತುಂಬ ಅವಶ್ಯಕ. ಈ ಒಂದು ಮಂತ್ರವನ್ನು ಫಸ್ಟ್ ನೋಟ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಇದು ಕಾತ್ಯಾಯನ ಅನ್ನುವಂತಹ ಒಬ್ಬ ಋಷಿಯಿಂದ ಹುಟ್ಟಿರುವಂತಹ ಮಗಳೇ ಕಾತ್ಯಾಯಿನಿ ದೇವಿ. ಸೊ ಕಾತ್ಯಾಯಿನಿ ದೇವಿ ತುಂಬಾ ಏನು ಹೆಚ್ಚಾಗಿ ಮಕ್ಕಳಿಗೆ ತುಂಬಾ ಹೆಚ್ಚಾಗಿ ಒಂದು ಆಶೀರ್ವಾದವನ್ನು ಕೊಡ್ತಾ ಇರ್ತಾಳೆ. ಮತ್ತು ಹೆಚ್ಚು ಈ ರೀತಿಯಾದ ಮಕ್ಕಳು, ಯಾವ ಮಕ್ಕಳು ತಮ್ಮ ಜ್ಞಾನದ ಅಭಿವೃದ್ಧಿಗೆ, ತಮ್ಮ ಇಂಟೆಲಿಜೆನ್ಸ್ನ ಅಭಿವೃದ್ಧಿಗೆ ಹೆಚ್ಚಾಗಿ ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡ್ತಾರೆ ಅಂಥವ್ರಿಗೆಲ್ರಿಗೂ ಕೂಡ ತುಂಬ ಒಳ್ಳೆಯದು. ಅಕಸ್ಮಾತ್ ಮಕ್ಕಳು ಮಾಡೋಕ್ಕಾಗಲ್ಲ, ಯಾಕೆಂದರೆ ಇಂಥ ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಮಾಡಿಸ್ಲಿಕ್ಕಾಗಲ್ಲ, ತಂದೆ ತಾಯಿನೇ ನೀವು ಆರಾಧನೆ ಮಾಡಬೇಕು. ಪ್ರಥಮವಾಗಿ ನಾನು ತಿಳಿಸುವಂಥದ್ದು ಈ ಒಂದು ಪಿರಮಿಡ್. ಸೊ ಈ ಪಿರಮಿಡ್ ನಿಮಗೆ ಕಾಣಿಸುತ್ತೆ, ತುಂಬಾ ಅದು ಎಲ್ಲ ತತ್ವಗಳನ್ನ ಹೊಂದಿರುವಂತಹ ಪಿರಮಿಡ್ ಇದೆ ಇದು. ಈ ಪಿರಮಿಡ್ನ ಮಗು ಎಲ್ಲಿ ಮಲ್ಕೊಳ್ಳುತ್ತೆ, ಮಗುವಿನ ಒಂದು ಜಾಗದಲ್ಲಿ, ಅಂದರೆ ಆ ಮಗು ಎಲ್ಲಿ ಮಲ್ಕೊಳ್ಳುತ್ತೆ, ಬೆಡ್ರೂಮ್ ಇರಬಹುದು, ಅಥವಾ ನೀವು ಹಾಲಲ್ಲೇ ಮಲಗಿಸಿದ್ರೆ ಹಾಲಲ್ಲೇ ಇರ್ಬೋದು. ಮಗು ಮಲ್ಕೊಳ್ಳೋ ಹತ್ತಿರದಲ್ಲಿ ನೀವು ಈ ಪಿರಮಿಡ್ನ ಆ ಮಗುವಿನ ಹತ್ತಿರ ಇಡಬೇಕು. ಆ ಮಗುಗೆ ಕೈಗೆ ಬರೋ ರೀತಿಯಲ್ಲಿ ಅಥವಾ ಬೀಳಿಸೋ ರೀತಿಯಲ್ಲಿ ಆ ರೀತಿಯೆಲ್ಲ ಹತ್ತಿರದಲ್ಲಿ ನೀವು ಅದ್ರ ಹತ್ತಿರದಲ್ಲಿ ಏನೋ ಒಂದು ಶೋಕೇಸ್ ಇದೆ, ಟೇಬಲ್ ಇದೆ, ಅಲ್ಲಿ ಇಡಬಹುದಾ ಮ್ಯಾಮ್? ಎಸ್, ಖಂಡಿತ ಇಡಬಹುದು. ಈ ಒಂದು ಪಿರಮಿಡ್ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ನಿಮಗೆ ನಮ್ಮ ಸ್ಟಾಫ್ ತಿಳಿಸ್ಕೊಡ್ತಾರೆ ಯಾವ ರೀತಿ ಇದನ್ನು ಕೊಂಡ್ಕೊಳ್ಬಹುದು, ಯಾವ ರೀತಿಯಾದ ಪಿರಮಿಡ್ ಇದು ಮತ್ತು ಏನಿದರ ವಿಶೇಷತೆಗಳನ್ನ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೀನಿ. ಯಾವ ರೀತಿ ತೊಗೋಬೋದು ಮ್ಯಾಮ್, ನಾನು ನಿಮ್ಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ. ಇಲ್ಲ ಮ್ಯಾಮ್, ನಾನು ಸ್ವಲ್ಪ ನಿಮ್ಮ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೇಕು, ನಾನು ಕನ್ಸಲ್ಟೇಷನ್ ಮೂಲಕ ನಾನು ತಿಳ್ಕೊಳ್ಬೇಕು ಅಂತಿದ್ದೀನಿ, ಖಂಡಿತ ನೀವು ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ಕನ್ಸಲ್ಟೇಷನ್ ಮೂಲಕ ಸಹ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನನ್ನ ಹತ್ರ ನೀವು ಕನ್ಸಲ್ಟೇಷನ್ ತೊಗೊಳ್ಬಹುದು ಅಂಥೇಳಿ. ಇದ್ರ ಜೊತೆಗೆ ಶರನ್ನವರಾತ್ರಿ 9 ದಿನಗಳು ಸಹ ನಾನು ನಿಮಗೆ ಕರ್ಪೂರದ ಆಹ್ವಾನ ಮಾಡಿ ಕರ್ಪೂರದ ಒಂದು ಆ ಫ್ರೇಗ್ರೆನ್ಸ್ ನಮ್ಮ ಮನೆ ತುಂಬ ಇದು ಮಾಡಿ ಅಂತ ನಾನು ನಿಮ್ಗೆ ತಿಳಿಸ್ತಾನೆ ಇದ್ದೀನಿ. ಅದನ್ನು ಸಹ ನಾನು ಇಲ್ಲಿ ಸೇರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದು ಪ್ಯೂರ್ ಫಾರ್ಮ್ ಆಫ್ ಕರ್ಪೂರ. ಇದು ಡಿಫ್ಯೂಸರ್ ಇರುತ್ತೆ ಕರ್ಪೂರದ. ಈ ರೀತಿ ಹಾಕ್ತೀರಾ, ಆನ್ ಮಾಡ್ತೀರಾ, ಇದು ಒಂದು ಫ್ರೇಗ್ರೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಮನೆಯಲ್ಲೆಲ್ಲ ನೀವು ಕರ್ಪೂರವನ್ನು ಯಾವ ರೀತಿಯಲ್ಲಿ ನೀವು ಮನೆಗೆ ಹೇಳ್ತಿರ್ತೀನಲ್ಲ ನಾನು, ನೀವು ಅದನ್ನು ಹಚ್ಚಿ ಪ್ರತಿಯೊಂದು ಮೂಲೆಗಳಿಗೂ ಸಹ ನೀವು ಅದನ್ನು ಆ ಒಂದು ಕರ್ಪೂರದ ಒಂದು ಧೂನವನ್ನು ನೀವು ಹಾಕಬೇಕು ಅನ್ನುವಂಥದ್ದು. ಆ ರೀತಿ ಈ ರೀತಿ ಇದು ಒಂದು ಶಾರ್ಟ್ ಫಾರ್ಮ್ ಅಂತ ಹೇಳ್ಬೋದು. ಇದನ್ನು ಸಹ ನೀವು ಡಿಫ್ಯೂಸನ್ನು ಬಳಸಿ ಕರ್ಪೂರದ ಒಂದು ಸುವಾಸನೆಯನ್ನು, ಅದರ ಒಂದು ಪಾಸಿಟಿವ್ ಎನರ್ಜಿನ ನೀವು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಬೋದು. ಮೂರನೇ ಪರಿಹಾರ ಮಂತ್ರವನ್ನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾತಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ. 108 ಸಲ ಹೇಳಬೇಕು. ಮತ್ತೊಮ್ಮೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾತಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ. ಆದಷ್ಟು ಕಪ್ಪು ರುದ್ರಾಕ್ಷಿ ಬರುತ್ತೆ. ರುದ್ರಾಕ್ಷಿಯಲ್ಲಿ ಕಪ್ಪು ವರ್ಣದ ಒಂದು ರುದ್ರಾಕ್ಷಿ, ಅದೊಂದು ರೇರ್ ಸ್ಪೀಶೀಸ್ ಅಂತ ಹೇಳ್ಬೋದು. ಆ ಕಪ್ಪು ವರ್ಣದ ರುದ್ರಾಕ್ಷಿಯನ್ನು ಉಪಯೋಗಿಸ್ತಾ ಈ ಒಂದು ಮಂತ್ರವನ್ನು 108 ಸಲ ಜಪ ಮಾಡಿ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಮಕ್ಕಳು ನಿಮ್ಮನೇಲಿರುವಂಥವ್ರು ಒಂದು ರೀತಿಯಲ್ಲಿ ಬದಲಾವಣೆಯನ್ನು ನೋಡ್ಬೋದು.
ಸರಿ ಹೋಗ್ತಾರೆ 100% ಅಂತ ಹೇಳಲಿಕ್ಕಾಗಲ್ಲ, ಯಾಕಂದರೆ ಗ್ರ್ಯಾಜುವಲಿ ಆಗುವಂಥ ಪ್ರಾಸೆಸ್ ಅದು. ಬಟ್ ದಿನೇ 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 ನೀವು ಆ ಒಂದು ವರ್ಣವನ್ನು, ಆ ಒಂದು ಚೇಂಜಸ್ನ ನೋಡ್ಬೋದು. ಮ್ಯಾಮ್, ನಾವು ಈ ದಿನ ಮರ್ತಿದ್ವಿ ಅಥವಾ ಈ ದಿನ ನಮಗೆ ಸಿಗಲಿಲ್ಲ ಈ ವಿಡಿಯೋ, ಬಟ್ ನಾನು ಯಾವತ್ತೂ ನೋಡಿದ್ದೀನಿ, ಈ ಹಬ್ಬ ಎಲ್ಲ ಆಗೋಗಿದೆ, ಮಾಡಬಹುದಾ? ಖಂಡಿತ ಮಾಡ್ಬೋದು. ಅದೇ ಹೇಳಿದ್ನಲ್ಲಮ್ಮ, ನಿಮಗೆ ಡೌಟ್ ಇತ್ತು ಅಕಸ್ಮಾತ್ ಅಂದರೆ ಕನ್ಸಲ್ಟೇಷನ್ ಮೂಲಕ ನೀವು ಖಂಡಿತ ಇದನ್ನು ತಿಳ್ಕೊಳ್ಳಿ. ಇಲ್ಲಾಂದ್ರೂ ಸಹ ನೀವು ಖಂಡಿತ ಈ ಪರಿಹಾರನ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ನಿಮ್ಮಲ್ಲಿ ಆ ರೀತಿಯ ಸಮಸ್ಯೆ ಇರುವಂತಹ ಮಕ್ಕಳಿದ್ದು ಅಥವಾ ಆ ರೀತಿ ಸಮಸ್ಯೆ ಆಗಬಹುದು ಅನ್ನೋದಿದ್ರೆ ಖಂಡಿತ ಇದನ್ನು ಮಾಡಬಹುದು. ಶರೀರ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.